ಕಥೆ ಕಥೆ ಹೇಳು, ಕಥೆ ಹೇಳು ಅಂತ ಅಮ್ಮ, ಅಜ್ಜಿ, ತಾತ, ಅಪ್ಪ ಇವ್ರನ್ನೆಲ್ಲ ಕೇಳ್ತಾ ಇರ್ತಾರೆ ಮಕ್ಕಳು. ಸರಿ, ನಾವ್ಯಾಕೀಗ ಕಥೆ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಅಂದ್ರೆ, ಮಕ್ಕಳಲ್ಲಿ ನಾವು ಯಾವುದೇ ಅಪೇಕ್ಷಿತ ಬದಲಾವಣೆ ತರಬೇಕು ಅಂತ ಹೇಳಿದ್ರೆ ಅದು ಕಥೆಯಿಂದ ತುಂಬಾನೇ ಸುಲಭ ಆಗತ್ತೆ. ಮಕ್ಕಳಷ್ಟೇ ಅಲ್ಲ, ಎಷ್ಟೋ ವೇಳೆ ದೊಡ್ಡವರಾದ ನಾವು ಕೂಡ ಪ್ರತಿದಿನ ಪ್ರತಿ ಕ್ಷಣ ನಮ್ಮ ನಡವಳಿಕೆ, ವರ್ತನೆ ಬಗ್ಗೆ ಆತ್ಮಾವಲೋಕನ ಮಾಡಿಕೊಂಡು ನಮ್ಮಲ್ಲಿ ಯಾವ ಬದಲಾವಣೆ ಮಾಡ್ಕೋಬೇಕು ಅಂತ ಅನ್ಕೊಂಡು ಅದಕ್ಕೋಸ್ಕರ ಕಥೆ ಕೇಳಬೇಕು, ಕಥೆ ಓದಬೇಕು, ಪುಸ್ತಕಗಳನ್ನು ಓದಬೇಕು. ಹಾಗಾಗಿ ನಮ್ಮ ಚಾನೆಲ್ನಿಂದ ಯಾಕೆ ಕಥೆ ಹೇಳಬಾರ್ದು ಅಂತ ಯೋಚಿಸಿ ಕಥೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಕಥೆ ಕೇಳೋದಷ್ಟೇ ಅಲ್ಲ, ಅದರ ನೀತಿ ಕೇಳ್ಕೊಂಡು ನಾವು ಅದನ್ನು ತಿಳ್ಕೊಂಡು ಅದನ್ನು ಎಷ್ಟು ಸಾಧ್ಯವೋ ಅಷ್ಟನ್ನ ಪ್ರಾಮಾಣಿಕವಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ನಾವು ಪಟ್ಟ ಶ್ರಮ ಸಾರ್ಥಕ ಅಂತ ಅನ್ಕೊಳ್ತೀವಿ. ಧನ್ಯವಾದಗಳು. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.